ವೀರಕಂಬ ಗ್ರಾಮದ ಕೆಲಿಂಜದ ಬಲ್ಲಮಲೆ ಅರಣ್ಯ ಇಲಾಖೆಗೆ ಸೇರಿದ ಸಿರಿಚಂದನವನದಲ್ಲಿರುವ ಚಂದನ ಮರಗಳ ಸಹಿತ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಗುಣಮಟ್ಟದ ಮರಗಳನ್ನು ವಿದ್ಯುತ್ ಪ್ರಸರಣದ ಖಾಸಗಿ ಕಂಪನಿಯೊಂದು ಮರಗಳನ್ನು ಕಡಿದು ಮಾರಣಹೋಮ ಮಾಡಿದೆ ಎಂಬ ಆರೋಪ ಮಾಡಿರುವ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯವರು ಕೆಲಿಂಜದಲ್ಲಿ ಕಂಪನಿ ವಿರುದ್ಧ ಪ್ರತಿಭಟನೆಯನ್ನು ಮಾಡಿದ್ದಾರೆ.
ಉಡುಪಿ ಕಾಸರಗೋಡು ನಾಲ್ನೂರು ಕೆವಿ ವಿದ್ಯುತ್ ಪೂರೈಕೆಗಾಗಿ ಗುತ್ತಿಗೆ ವಹಿಸಿಕೊಂಡ ಖಾಸಗಿ ಕಂಪನಿ ಕೆಲಿಂಜ ಬಲ್ಲಮಳೆ ಅರಣ್ಯ ಇಲಾಖೆಗೆ ಸೇರಿದ ಗುಡ್ಡೆಯಲ್ಲಿ ಟವರ್ ನಿರ್ಮಾಣದ ಕಾಮಗಾರಿ ಆರಂಭಿಸಿದೆ. ಟವರ್ ನಿರ್ಮಾಣದ ವೇಳೆ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಗುಣಮಟ್ಟದ ಮರಗಳನ್ನು ಸಾಯಿಸಿ ಪ್ರಕೃತಿ ಮೇಲೆ ಪ್ರಭಾವ ಬೀರಿದೆ ಎಂದು ಆರೋಪ ಮಾಡಿದ ರೈತ ಸಂಘ ರಸ್ತೆಯನ್ನ ಕಡಿದು ಕಾಮಗಾರಿಗೆ ತಡೆಯೊಡ್ಡಿರುವ ಘಟನೆ ನಡೆದಿದೆ. ಟವರ್ ಕಾಮಗಾರಿಗಾಗಿ ಕೆಲಿಂಜ ಬಲ್ಲಮಳೆ ಗುಡ್ಡದಲ್ಲಿ ನಿರ್ಮಿಸಲಾದ ರಸ್ತೆಯನ್ನ ರೈತ ಸಂಘದವರು ಅಗೆದು ಸಂಪರ್ಕವನ್ನ ಕಡಿತಗೊಳಿಸಿದ್ರು ಮತ್ತು ಕಂಪನಿ ಅವೈಜ್ಞಾನಿಕ ಕಾಮಗಾರಿ ವಿರುದ್ಧ ಪ್ರತಿಭಟನೆ ಕೂಡ ನಡೆಸಲಾಗಿದೆ. ಆದರೆ ಪೊಲೀಸ್ ಇಲಾಖೆಯವರ ಸಹಕಾರ ಪಡೆದ ಕಂಪನಿ ಇದೀಗ ರಸ್ತೆಯನ್ನ ರಿಪೇರಿ ಮಾಡಿ ಮತ್ತೆ ಕಾಮಗಾರಿಯನ್ನ ಆರಂಭಿಸಿದೆ. ಈ ವಿದ್ಯುತ್ ಯೋಜನೆ ಎರಡು ಸಾವಿರದ ಹದಿನೈದರಲ್ಲಿ ಹೆಲಿಕಾಪ್ಟರ್ ಬಳಸಿ ಸತತ ಸರ್ವೆ ಕಾರ್ಯ ನಡೆಸಲಾಗಿತ್ತು. ಬಳಿಕ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಮಗಾರಿ ಆರಂಭವಾಗಿ ಇದೀಗ ಕಾಮಗಾರಿಗೆ ವೇಗ ದೊರೆತಿದೆಯಾದರೂ ಕೃಷಿಕರಿಗೆ ಸ್ಪಷ್ಟವಾದ ಮಾಹಿತಿ ನೀಡಿಲ್ಲ ಎಂಬ ಆರೋಪ ವ್ಯಕ್ತವಾಗಿದೆ. ಮುನ್ನೂರ ಮೂವತ್ತ ಏಳು ಎಕರೆ ಅರಣ್ಯ ಭೂಮಿ, ಸುಮಾರು ಏಳ್ನೂರಕ್ಕೂ ಅಧಿಕ ಖಾಸಗಿ ಜಮೀನು, ಇನ್ನೂರಕ್ಕೂ ಅಧಿಕ ಎಕರೆ ಗದ್ದೆಯನ್ನ ರೈತರು ಈ ಯೋಜನೆಗೆ ಕಳೆದುಕೊಳ್ಳುವ ಸ್ಥಿತಿ ಎದುರಾಗಿದೆ. ಅಲ್ಲದೆ ಕಾರಿಡಾರ್ ಸುತ್ತಮುತ್ತ ಸುಮಾರು ಮೂರು ಸಾವಿರದ ಐನೂರು ಎಕರೆಗೂ ಅಧಿಕ ಕೃಷಿ ಭೂಮಿ ನಾಶವಾಗಲಿದೆ ಎಂಬ ಆತಂಕ ವ್ಯಕ್ತವಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದಿರುವ ಮಹಾಮಾರಿ ಇದಾಗಿದ್ದು ಕಳ್ಳ ಕಂಪನಿಯ ಯೋಜನೆಯಾಗಿದೆ. ಈ ಯೋಜನೆಗಾಗಿ ಕೆಲಿಂಜ ಪರಿಸರದಲ್ಲಿ ಬೆಳೆ ಬಾಳುವ ಮರಗಳನ್ನ ಕಡಿಯಲಾಗಿದೆ, ಕಾಡನ್ನ ನಾಶ ಮಾಡಲು ಹೊರಟಿದ್ದಾರೆ ಎಂದು ಮನೋಹರ್ ಶೆಟ್ಟಿ ಆರೋಪ ಮಾಡಿದ್ದಾರೆ. ಜಮೀನು ಕಳೆದುಕೊಳ್ಳುವ ಕೃಷಿಕರಿಗೆ ಯಾವುದೇ ನೋಟಿಸ್ ನೀಡದೆ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಇದಕ್ಕೆ ರಾಜಕೀಯ ಜನಪ್ರತಿನಿಧಿಗಳು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಸಹಕಾರ ನೀಡುವುದು ಬೇಸರದ ವಿಚಾರ. ಬಡವರ ಕೃಷಿ ಭೂಮಿಯನ್ನ ಕಸಿದು ತಿನ್ನುವ ಕಂಪನಿಯಿಂದ ರೈತರು ಭಯದಿಂದ ಬದುಕುವಂತಾಗಿದೆ ಎಂದು ಅವರು ಹೇಳಿದ್ದಾರೆ.
ನಮ್ಮ ಉಭಯ ಜಿಲ್ಲೆಗಳಿಗೆ ಬಂದಂಥ ಒಂದು ಮಹಾಮಾರಿ ಉಡುಪಿ ಕಾಸರಗೋಡು ನಾಲ್ನೂರ ನಲವತ್ತು ಕಿಲೋವಾಟಿನ ಒಂದು ಯೋಜನೆ, ಅವೈಜ್ಞಾನಿಕ ಯೋಜನೆ. ಅದು ಈ ಜಿಲ್ಲೆಗೆ ಮಹಾಮಾರಿ ಅಂತ ಹೇಳಿದರೂ ತಪ್ಪಾಗುತ್ತೆ. ಇದರ ಇನ್ನ ಗ್ರಾಮದಲ್ಲಿ, ಇನ್ನ ಗ್ರಾಮದಿಂದ ಎಳಿಂಜೆ, ಎಳಿಂಜೆಯಿಂದ ಉಳೆಪಾಡಿ, ಉಳೆಪಾಡಿಯಿಂದ ಅಲ್ಲಿಂದ ನಿಡ್ಡೋಡಿ, ನಿಡ್ಡೋಡಿಯಿಂದ ಎಡಪದವು, ಕುಪ್ಪೆಪದವು, ಸಂಗಬೆಟ್ಟು ಮುಂದುವರಿದುಕೊಂಡು ಕಲ್ಲಡ್ಕ, ಶಂಭೂರು ಇತ್ಯಾದಿ ಕಡೆಗಳಲ್ಲೆಲ್ಲ ಈ ಯೋಜನೆಯ ಒಂದು ಜಾರಿ ಮಾಡುವಲ್ಲಿ ಒಂದು ಮ ಕಳ್ಳ ಕಂಪೆನಿ ಸ್ಟೆರ್ಲೈಟ್ ಕಂಪನಿಗೆ ಒಂದು ಯೋ ಅದಕ್ಕೆ ಒಂದು ಕಾಂಟ್ರಾಕ್ಟ್ ಕೊಟ್ಟಿದ್ದಾರಂತೆ. ಇಲ್ಲಿ ಕೆಳಿಂಜ ಪ್ರದೇಶದಲ್ಲಿ ಅತ್ಯುತ್ತಮವಾದಂಥ ಬೆಳೆದು ನಿಂತ ಒಂದು ಮಲೆ, ಕೆಲಿಂಜ ಮಲೆ, ಪ್ರಕೃತಿದತ್ತವಾದಂಥ ಒಂದು ಕಾಡು. ಇಲ್ಲಿ ಹುಲಿಗಳಿರ್ಬೋದು, ಹಾವುಗಳಿರ್ಬೋದು, ಪ್ರಾಣಿಗಳಿರ್ಬೋದು, ಅವುಗಳು ಸ್ವೇಚ್ಛಾಚಾರದಿಂದ ಜೀವನ ಮಾಡುವಂಥ ಒಂದು ಪ್ರದೇಶ. ಈ ಪ್ರದೇಶದಲ್ಲಿದ್ದಂಥ ಮರಗಳನ್ನು ಫಾರೆಸ್ಟಿನ ಒಪ್ಪಿಗೆ ಇದೆಯೋ ಇಲ್ಲವೋ ಅದು ಗೊತ್ತಿಲ್ಲ, ಈ ಕಂಪನಿಯೊಟ್ಟಿಗೆ ಸೇರಿಕೊಂಡು ಆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂದರೆ ಅದಕ್ಕೆ ಸಹಕಾರ ಕೊಡುತ್ತಾ ಮಲೆಯನ್ನು ಕಡಿದು ಈಗ ಇಲ್ಲಿ ದೊಡ್ಡ ಒಂದು ಗಂಡಾಂತರವನ್ನು ಸೃಷ್ಟಿಸುವಂತೆ ಮಾಡಿದೆ.
ಸುಳ್ಳು ಮಾಹಿತಿ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಪ್ರವೇಶ ಮಾಡಿದ ಕಂಪನಿ ಇದೀಗ ಜನರ ಜೀವನದ ಮೇಲೆ ಪ್ರಭಾವ ಬೀರಿದೆ. ಮೊದಲಿಗೆ ನಾಲ್ನೂರು ಕೆವಿ ವಿದ್ಯುತ್ ಪ್ರಸರಣ ಯೋಜನೆ ಎಂದು ಹೇಳಲಾಗಿತ್ತಾದರೂ ಇದೀಗ ಎರಡು ಸಾವಿರ ಕೆವಿ ವಿದ್ಯುತ್ ಪ್ರಸರಣ ತಂತಿ ಅಳವಡಿಸಲಾಗಿದ್ದು ಅಪಾಯಕಾರಿ ಯೋಜನೆ ಎಂಬ ಆತಂಕ ರೈತರಲ್ಲಿ ಮೂಡಿದೆ ಎಂದು ಶಶಿಧರ್ ಶೆಟ್ಟಿ ಹೇಳಿದ್ದಾರೆ.